Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸದ್ಯಕ್ಕೆ ನಾನು ಅತ್ತೆ ಮನೆ ಲಾಗನ್ನು ಶೇರ್ ಮಾಡ್ತಾ ಇದ್ದೆ. ಹಿಂದಿನ ಲಾಗಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಖತ್ತಾಗಿ ವಾಂಗಿ ಭಾತನ ರೆಡಿ ಮಾಡಿದ್ದೆ. ಕಮಲತ್ತೆ ಬೆಳೆದಿರೋ ಬದನೆಕಾಯಿನ ಕೊಯ್ದುಬಿಟ್ಟು ಚೆನ್ನಾಗಿ ಸಖತ್ತಾಗಿ ಮಸಾಲೆನೆಲ್ಲ ಹಾಕ್ಬಿಟ್ಟು ವಾಂಗಿ ಭಾತ್ ರೆಡಿಯಾಗಿತ್ತು ಮಧ್ಯಾಹ್ನದ ಊಟಕ್ಕೆ. ಅನ್ನ, ಸಾಂಬಾರು, ವಾಂಗಿಬಾತು, ಆಮೇಲೆ ಅಪ್ಪೆ ಹೋಳಿ, ಸುಮಾರು ಐಟಮ್ಸ್ ಎಲ್ಲ ಮಾಡಿದ್ರು, ಹಪ್ಪಳ ಸಂಡಿಗೆನೆಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು 4:45 ಆಗ್ತಾ ಇದೆ ಮಧ್ಯಾಹ್ನ ಮೇಲೆ. ಗುಡುಗುಮ್ಮ ಬರ್ತಾ ಇದೆ. ಯುಕ್ತ ಬೇಬಿ ನೋಡಿ ಕಿವಿ ಮುಚ್ಕೊಂಡಿದ್ದಾಳೆ. ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಚಿಪ್ಸ್ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಲೆಗೆ ಬೆಂಕಿಯನ್ನೆಲ್ಲ ಇಡ್ಸ್ಕೊಂಡು ಚಿಪ್ಸ್ ಕಂಬಳ ಸ್ಟಾರ್ಟ್ ಮಾಡಬೇಕು. ಹೊರಗಡೆ ಸಖತ್ತಾಗಿ ಮಳೆ ಹುಯ್ತಾ ಇದೆ, ನೋಡ್ತಾ ಇರ್ಬೋದು. ಒಳಗಡೆ ನಾವು ಇವಾಗ ಹಲಸಿನಕಾಯಿಂದ ಚಿಪ್ಸ್ ಮಾಡ್ತಾ ಇದ್ದೀವಿ.
ಕಲರ್ ಬಂದು ಹೋಗ್ಲಂತ ಕಲರ್ ಬೀಜ ಮಾಡಗಟ್ಟಿಲ್ಲ ಯಾರ್ಯಾರು ಬೀಜ ಬೀಜ ಹಾಕಲೇದಿಲ್ಲ.
ಇವಾಗ ನಮ್ಮ ವಾಕಿಂಗ್ ಟೈಮ್ 6 ಗಂಟೆ ಆಗಿದೆ. ಸೊ ಮತ್ತೆ ವಾಕಿಂಗ್ ಹೊರಟಿದ್ದೀವಿ ಇವತ್ತಿನ ದಿನ ಕೂಡ. ಬನ್ನಿ ಹೋಗೋಣ. ಒಂದು ಮಳೆ ಹೊಯ್ದು ಇವಾಗ ಸ್ವಲ್ಪ ಹೊಳವಾಗಿದೆ. ಆರಾಮಾಗಿ ತಂಪಾಗಿ ಕೂಲ್ ವಾತಾವರಣ. ಹಾ ಹಾ
ಅಲ್ಲೊಂದು ಕೆರೆ ಇದು.
ಹಾಗೆ ನೋಡೋಕ್ಕೆ ಎಕ್ಸೈಟ್ಮೆಂಟಿಂದ ಓಡ್ತಾ ಇದ್ದಾಳೆ.
ಕಸ ಮುಂದೆ.
ಮಳೆ ಹೊಯ್ದು ಮುಗ್ದಿದ್ರಿಂದ ನಮಗೆ ಆಟ ಆಡೋಕ್ಕೆಲ್ಲ ಚೆನ್ನಾಗಾಯಿತು. ಯುಕ್ತಾಳಿಗಂತೂ ನೀರಾಟ ಆಡೋದು ತುಂಬ ಇಷ್ಟ. ಸೊ ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಸುತ್ಕೊಂಡು ಬಂದ್ವಿ ನೀರಾಟ ಆಡ್ಕೊಂಡು. ಸೊ ಹೆಕ್ಕೋಣ ಇವಾಗ ಮಾವಿನ ಕಾಯಿಯನ್ನ. ಮಿಸ್ಟರ್ ದೀಪಕ್ ಅವರು ಕಾಲ್ ಮಾಡ್ತಿದ್ದಾರೆ. ಹಾ ಹಾ ಹಣ್ಣು ಹಣ್ಣು ಹಣ್ಣು. ಯುಕ್ತ ನೋಡು, ನೀವು ಬರೋಣ ತಡೆ, ಆಮೇಲೆ ತತ್ತಿ ಅಲ್ಲೇ ತಗೋಬೇಕು. ಹಾಂ, ಇದೇ ಇಲ್ಲಿ ಇಲ್ಲಿ 3 ಹಣ್ಣು ಸಿಗ್ತದೆ ಇಲ್ಲಿ ನೋಡು. ಇದು ಸಾಸಿವೆ ಹಣ್ಣು, ಇದು ಪಾಯಸದ ಹಣ್ಣು. ಹೌದಂದ್ರೆ ಪಾಯಸದ ಹಣ್ಣು ಇದು. <laughs> ಇದು ಸಾಸಿವೆ ಹಣ್ಣು, ಇದು ಪಾಯಸದ ಹಣ್ಣು.
ಅಷ್ಟು ತಗೊಂಡಿದ್ದಾನೆ ಯಾವಾಗ?
ಚಪ್ಪಲಿ ತೆಕ್ಕೋ.
ಓ.
ವಾಕಿಂಗ್ ಎಲ್ಲ ಮುಗಿಸಿ ಬಂದಿದ್ದಾಯಿತು. ನಂತರ ಸಂಜೆ ತಿಂಡಿಗೆ ಇಲ್ಲಿ ರಂಜಿತಾ ಹಸಿನಣ್ಣು ದೋಸೆ ಮಾಡ್ತಿದ್ದಾಳೆ. ನಂತರ ಸ್ವಲ್ಪ ಚಿಪ್ಸ್ ಮಾಡೋದು ಮಿಕ್ಕಿತ್ತು, ಒಂದೆರಡು ಬಂಡಿ ಚಿಪ್ಸ್ ಕರೆದು ಚಿಪ್ಸ್ ಕೂಡ ಮಾಡಿ ಮುಗೀತು. Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ. ಓಕೆ ಬನ್ನಿ, ಇವಾಗ ಕಮಲತ್ತೆ ತಿಂಡಿ ತಯಾರಿ ಮಾಡ್ತಾ ಇದ್ದಾರೆ, ನೋಡೋಣ ಏನೆಲ್ಲ ಮಾಡಿದ್ದಾರೆ ಅಂತ. Hi Babu, hi Babu, good morning. ಹ್ಞೂ ಆಯ್ತು ನೋಡಿ, ಅಂಬುಚ್ಚಿ ಅಂಬುಚ್ಚಿಲ್ಲ ಆಯ್ತು ಆಯ್ತು. ಅದಾ ಪೆಂಗ, ಇದು ಪೆಂಗ ಪೆಂಗ ಪೆಂಗ. ಅದೇ ಅದೇ, ಓಡಾಡ ಓಡಾಡ. ಬೆಳಗ್ಗೆದ್ದು ಎಲ್ಲ ಮಾತಾಡ್ಸೋಕೆ ಬಂದಿದ್ದಾಳೆ. ಬೋ ಬೋ ಅಂಬುಚಿ ನಾಯಿ ಹಾಕ್ಕೊಂಡು ಅದಾನೆ ಬೋ ಬೋ. ಮಳೆ ಒಯ್ಯೋದಕ್ಕೆ ನೋಡಿ ಕಟ್ಟೇರ ಬಂದಿದೆ, ಕಟ್ಟೇರ. ಹಲಸಿನಕಾಯಿ ಬೇರೆ ಬಂದ್ಬಿಟ್ಟಿದೆ ಇವತ್ತು ಕೂಡ ಹಲಸಿನಕಾಯಿ. ಜೋಕಾಲಿ ಬಿದ್ದೊತ್ತಾ? ಹಾಂ, ಕಡೆ ಕಟ್ಕೊಡೋಳು. ಹಾಂ ಹಾಂ, ಜೋಕಾಲಿ ಕುಸುಮಜ್ಜಿ ಹತ್ರ ಕಟ್ಕೊಡೋಳು. ಹ್ಞೂ, ಕಡೆ ಕುಸುಮಜ್ಜಿ ಕಟ್ಕೊಡ್ತು. ಇವಾಗ ದೋಸೆ ಮಮ್ಮ ತಿನ್ನೋಣ. ಓಕೆ, ದೋಸೆ ಮಮ್ಮ ತಿನ್ನೋಣ. ದೋಸೆ ಮಮ್ಮ ಆ್ಯಂಡ್ ಪಲ್ಯ. ಎಂಥದ್ದು ಇದು? ಈರುಳ್ಳಿ ಪಲ್ಯ. ಹಾಂ, ಈರುಳ್ಳಿ ಪಲ್ಯ, ಬೆಲ್ಲ ತುಪ್ಪ ಆ್ಯಂಡ್ ಇಲ್ಲಿ ಮಜ್ಜಿಗೆ ಕುಡಿತಾ ಇದ್ದಾರೆ. ಹಲಸಿನಕಾಯಿ ಬೇಯಿಸಿಟ್ಟಿದ್ದಾರೆ ಹಪ್ಪಳ ಮಾಡೋಕೆ. ಅವಳಿಗೆ ದೋಸೆ ಎಲ್ಲ ಕೊಟ್ಟಿದ್ದೀನಿ, ಇವಾಗ ತಿಂಡಿ ತಿಂತಾಳೆ ಅವಳು ಕೂಡ. ಅವತ್ತಿನ ದಿನ ಮತ್ತೆ ಚಿಪ್ಸ್ ಎಲ್ಲ ಮಾಡೋದು ಬೇಡ, ಒಂದು ಹಲಸಿನಕಾಯಿ ಇತ್ತು, ಸ್ವಲ್ಪ ಹಂಪ್ ಥರ ಆಗಿತ್ತು, ಸ್ವೀಟ್ ಆಗುತ್ತೆ ಅದು ಬರೋಲ್ಲ ಅಂತ ಬೇಯಿಸಿಟ್ಕೊಂಡಿದ್ವಿ ಹಪ್ಪಳ ಮಾಡೋಕ್ಕೆ. ತಿಂಡಿ ತಿನ್ಕೊಂಡು ಹಪ್ಪಳ ಮಾಡಿದ್ವಿ. ಮಾವ ಇಲ್ಲಿ ಒಂದಷ್ಟು ಕಸನೆಲ್ಲ ಇತ್ತು, ಬಿಳೆ ಹುಲ್ಲಿನ ಹೊಟ್ಟು ಇತ್ತು, ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಗೊಬ್ಬರ ಗುಂಡಿಗೆ ಹಾಕ್ತಾ ಇದ್ದಾರೆ, ಗೊಬ್ಬರ ಆಗುತ್ತೆ ಅಂತ.
ಹಿಂದಿನ ದಿನ ಹಪ್ಪಳ ಮಾಡಿರೋದು ಇವಾಗ ಸ್ವಲ್ಪ ಬಿಡ್ಸೋಕೆ ಬರ್ತಾಯಿತ್ತು. ಪ್ಲಾಸ್ಟಿಕ್ಕಿಂದ ಬಿಡಿಸಿ ಹಾಗೆ ಆಮೇಲೆ ಬಿಸಿಲಿಗೆ ಒಣಗಿಸೋಣ ಅಂತ ಒಣಗಿಸ್ತಾ ಇದ್ವಿ. ಬಿಸಿಲು ಕೂಡ ಅಷ್ಟೊಂದು ಇರಲಿಲ್ಲ, ಮೋಡ ಆಗಿತ್ತು, ನೋಡ್ತಾ ಇರ್ಬೋದು ನೀವು. ಹಾಗೆ ಇದು ಆವತ್ತಿನ ದಿನ ರೆಡಿ ಮಾಡಿರೋ ಹಪ್ಪಳ. ಇವಾಗ ಮ್ಯಾಂಗೋ ಜ್ಯೂಸ್ ಮಾಡ್ಕೊಂಡ್ ಬಂದಿದ್ದಾಳೆ. ಮ್ಯಾಂಗೋ ಜ್ಯೂಸ್ ಐಸೆಲ್ಲ ಹಾಕ್ಬಿಟ್ಟು ನೋಡಿ. ಹಪ್ಪಳ ಕರಿಯಕ್ಕೆ ಬರಲ್ಲ ರಂಜಿತಗಳೇ. ಪಲ್ಯ, ಮಾವಿನಕಾಯಿ ಗೊಜ್ಜು, ಆಮೇಲೆ ಮಾವಿನಕಾಯಿ ಗೊಜ್ಜು, ಆಮೇಲೆ ನಂತರ ಊಟಕ್ಕೆ ರೆಡಿ ಆಯಿತು. ಊಟಕ್ಕೆ ಅನ್ನ, ಸಾಂಬಾರು, ಮಾವಿನ ಹಣ್ಣಿನ ಪಲ್ಯ ಮಾಡಿದ್ರು. ಕಾಡು ಮಾವಿನ ಹಣ್ಣಿನ ಪಲ್ಯ ಸಖತ್ತಾಗಿರುತ್ತೆ. ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ, ಬೇಕಾದರೆ ನಮ್ಮ ಪ್ಲೇಲಿಸ್ಟ್ಗೆ ಹೋಗಿ ನೋಡಿ. ಫುಡ್ ರೆಸಿಪೀಸ್ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಸಖತ್ತಾಗಿರುತ್ತೆ. ತುಂಬ ವೆರೈಟೀಸ್ ಎಲ್ಲ ಮಾಡಿದರು. ಇವಾಗ ಮಾವಿನ ಹಣ್ಣು ಹಲಸಿನ ಹಣ್ಣಿನ ಸೀಸನಲ್ಲಿ ಬರೀ ಇದೇ ಥರ ಮಾಡ್ತಾ ಇರೋದು ನಾವು ಹವ್ಯಕರು. ಸಖತ್ತಾಗಿ ಚೆನ್ನಾಗಿ ಊಟ ಮಾಡಿದ್ವಿ. ಹಾಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಟೀ ಕೂಡ ಕುಡ್ದು ಆಯಿತು. ಟೀ ಕಾಫಿ ಎಲ್ಲ ಆಯಿತು. 75 ನೋಡಿ, ಕಮಲತ್ತೆ ಡೇರೆ ಗಿಡನೆಲ್ಲ, ಅಂದರೆ ಡೇರೆ ಗಡ್ಡೆ ಇರುತ್ತಲ್ಲ ಗಿಡದ್ದು, ಅದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಟಿದ್ರು ಹಿಂದಿನ ವರ್ಷದ್ದು. ಇವಾಗೆಲ್ಲ ಮಳೆ ಬಿದ್ದ ಕೂಡ ಚಿಗುರ್ಕೊಂಡಿದೆ, ಕೆಲವೊಂದೆಲ್ಲ ಚಿಗುರು ಬಂದಿದೆ ನೋಡಿ ಈ ಥರ. ಇವ್ರ ಮನೇಲಿ, ಇವ್ರ ಮನೆ ಮಣ್ಣಿಗೆ ಸಖತ್ತಾಗಿ ಹೂವು, ಹಣ್ಣು, ಕಾಯಿ ಎಲ್ಲ ಬಿಡುತ್ತೆ. ಸಿ ಹಿಂದಿನ ಸಲ ಇದೇ ಅಂಗಳದಲ್ಲಿ ಫುಲ್ ತರಕಾರಿ ಹಾಕಿದ್ರು. ಅದನ್ನು ನಾನು ವಿಡಿಯೋ ಕೂಡ ಮಾಡಿ ತೋರಿಸಿದ್ದೆ, ನೋಡಿರ್ಬೋದು ಕೆಲವೊಂದಷ್ಟು ಜನ. ನೋಡಿಲ್ಲ ಅಂದರೆ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ ನೋಡಿ. ಹಾಂ ನೋಡಿ, ಸಂಜೆ ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಜೀರಿಗೆ ಅಪ್ಪೆ ಮರದ ಗಿಡನಂತೆ, ಇನ್ನು ಕಾಯಿ ಬಿಟ್ಟಿಲ್ಲ, ಅದು ಹೊಸ ಗಿಡ. ಕಮಲತ್ತೆ ಎಲ್ಲೋ ಹಸಿನಕಾಯಿ ನೋಡ್ಕೊ ಬಂದ್ರಂತೆ. ಹಸಿನಕಾಯಿ ಇಲ್ಲಿಯಾ? ಮಂಗಲ ತಿನ್ಕೊಂಡು ಹೋಗ್ಬಿಟ್ಟಿದೆ ಅಂತ ಕೆಳಗಡೆ.
ಸೀರೆ ಚೂರು ಚೂರು ಮಾಡಿ ಹಾಕಿ ತಿನ್ಕೊಳ್ಳೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತಿನ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡಿದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ. ಈಗಾಗಲೇ ತುಂಬ ಜನ ಹಳ್ಳಿಯ ವಾತಾವರಣ, ಹಳ್ಳಿಯ ಅಡುಗೆಗಳೆಲ್ಲ ಇಷ್ಟಪಟ್ಟು ನೋಡಿ ಕಾಮೆಂಟ್ ಮಾಡೋದಕ್ಕೆ thank you. ನೀವು ಹೆಚ್ಚು ಹೆಚ್ಚು ಲೈಕ್ ಮತ್ತು ಶೇರ್ ಮಾಡೋದ್ರಿಂದ ನಮ್ಮ ಕಂಟೆಂಟ್ ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ. ನಮ್ಮ malenadu ಲೈಫ್ ಸ್ಟೈಲ್ ವಿಡಿಯೋಸು ಎಲ್ಲರೂ ಕೂಡ ನೋಡ್ತಾರೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much. Bye bye.